ವೀಕ್ಷಕರೇ, A1 kannada news ವಿಶೇಷ ವರದಿ ಹೊಂದಿದೆ. ವೀಕ್ಷಕರೇ, ಬನ್ನಿ ನೋಡ್ಕೊಂಬರೋಣ.
ಎಲ್ಲ ಪ್ರತಿಯೊಂದು ವಾರ್ಡಲ್ಲಿರ್ಬೋದು, ಸಿಟಿಲಿರ್ಬೋದು, ಸ್ವಚ್ಛತೆ ಆಗಿರ್ಬೇಕಾದ್ರೆ ಯಾರ ಕಾರಣ? ಪೌರ ಕಾರ್ಮಿಕ ಕಾರಣ. ಇಂಥ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗತ್ತೆ, ಅವ್ರಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ಸಿಗೋದಿಲ್ಲ ಅಂತ ಕೇಳಿದ ತಕ್ಷಣ ನಾವೆಲ್ಲ, ನಾವೊಬ್ಬರೇ ಅಲ್ಲ, ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ, ಇಡೀ ರಾಜ್ಯದ ಜನ ಅವ್ರ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಇವತ್ತು ಸರ್ಕಾರದಿಂದ ಸಿಗುವಂತ ಆರೋಗ್ಯ ಇರ್ಬೋದು, ಹಲವಾರು ವಿಮೆಗಳು ನಮ್ಮ ಪೌರ ಕಾರ್ಮಿಕರಿಗೂ ಮತ್ತು ಸಿಬ್ಬಂದಿ ಸಿಗ್ತಾ ಇಲ್ಲ. ಇವತ್ತು ಸಾಕಷ್ಟು ಪೌರ ಕಾರ್ಮಿಕರಿಗೆ ಸ್ವಚ್ಛತೆ ಇರ್ಬೋದು, ಒಳಚರಂಡಿ ಕೆಲಸ ಇರ್ಬೋದು, ಎಲ್ಲವನ್ನು ಕೈಬಿಟ್ಟು ಇವತ್ತು ಪೌರ ಕಾರ್ಮಿಕರು ಸಿಬ್ಬಂದಿಗಳು ಏನೊಂದು ಊಟ ಮಾಡ್ತಾ ಇದ್ದಾರೆ, ಏನು ಧರಣಿ ಮಾಡ್ತಾ ಇದ್ದಾರೆ. ಇನ್ನು ಒಂದು ವಾರದ ಕಾಲ ನಾವೆಲ್ಲ ವಿಚಾರ ಮಾಡ್ತಾ ಇದ್ದೀವಿ, ಎಲ್ಲೆಡೆ ಕಸ ಹಾಗೆ ಬಿದ್ದಿದೆ. ಇನ್ನು ಒಂದು ವಾರದ ಕಾಲ ಇಲ್ಲಿ ರಾಜ್ಯಾದ್ಯಂತ ಪೌರ ಕಾರ್ಮಿಕರು ಸಿಬ್ಬಂದಿಗಳು ಏನಾದ್ರೂ ಹೀಗೆ ಕೂತಂದ್ರೆ ರಾಣೆಬೆನ್ನೂರು ಪೂರ ಗಬ್ಬು ವಾಸನೆ ಆಗುತ್ತೆ. ರಾಣೆಬೆನ್ನೂರು ಅಂತಲ್ಲ, ಇಡೀ ರಾಜ್ಯ ಗಬ್ಬು ವಾಸನೆ ಆಗುತ್ತೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಇರ್ತಕ್ಕಂಥ ಎಲ್ಲ ನಮ್ಮ ಮಂತ್ರಿಗಳು ಮನವಿ ಮಾಡ್ತಾ ಇದ್ದೇನೆ, ತಕ್ಷಣವೇ ನಮ್ಮ ಪೌರ ಕಾರ್ಮಿಕರ ಸಿಬ್ಬಂದಿ ಬೇಡಿಕೆ ಏನಿದೆ, ಆ ಎಲ್ಲ ಬೇಡಿಕೆಗಳನ್ನು ತಕ್ಷಣವೇ ಈಡೇರಿಸಬೇಕು.
ಕೂಡ ಸರ್ಕಾರಿ ನೌಕರರಂತೆ ಪರಿಗಣಿಸಬೇಕು ಮತ್ತು ಸರ್ಕಾರಿ ನೌಕರರಿಗೆ ಏನು ಸಿಗ್ತಕ್ಕಂಥ ಸೌಲಭ್ಯಗಳು ಕೂಡ ಅವರಿಗೆ ಅನ್ವಯ ಆಗಬೇಕು.
ನಿರ್ಲಕ್ಷ್ಯ ಮಾಡ್ತಾ ಇದೆ ಸರ್ಕಾರ. ಏನು ಮಾಡುತ್ತೆ ಅಂದರೆ, ಹೆಚ್ಚಾಗಿ ಮಾಲೀಕರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳೋ ಸರ್ಕಾರಗಳಿಗೆ ಕಾರ್ಮಿಕರ ಬಗ್ಗೆ ಎಲ್ಲೂ ಕಾಳಜಿ ಇಲ್ಲ. ನಮ್ಮ ಪೌರ ಕಾರ್ಮಿಕರು ನಮ್ಮ ಗಟ್ಟಿಯಾದ ಕೋವಿಡ್ ವಾರಿಯರ್ಸ್ ಅಷ್ಟೇ ಅಲ್ಲದೆ ನಮ್ಮ ಶ್ರಮಜೀವಿಗಳು. ನಾವು ಎಲ್ಲ ಉದ್ಯೋಗನೂ ಸರಿಸಮಾನ, ಸರಿಸಮಾನವಾದ ಘನತೆ, ಸರಿಸಮಾನವಾದ ಆರ್ಥಿಕತೆ ಸಿಗಬೇಕು ಅನ್ನೋದು ನಮ್ಮ ವಾದ. ನಾವೆಲ್ಲ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಕಾಂಶಿರಾಮ್ ವಾದಿಗಳು. ನಮಗೆ ಈ ಒಂದು ಕಾಯಂ ಆಗಬೇಕು. ಇಲ್ಲ ಅಂದರೆ, ಕಾಯಂ ಆಗಿಲ್ಲ ಅನ್ನೋ ಮಾಡೋಕ್ಕಾಗಲ್ಲ ಅಂದರೆ, ಕಾಯಂನಲ್ಲಿ ಸಿಗೋ ಸೌಲಭ್ಯಗಳು ಎಲ್ಲ ಪೌರ ಕಾರ್ಮಿಕರು ಸಿಗಲೇಬೇಕು. ನಾನು ಕೂಡ ಹಿರೇಕೆರೂರಿನಲ್ಲಿ ನಿನ್ನೆ ಈ ಹೋರಾಟಕ್ಕೆ ಬೆಂಬಲಿಸಿದ್ದೆ, ಪೌರ ಕಾರ್ಮಿಕ ಹೋರಾಟ. ಇವತ್ತು ರಾಣಿಬೆನ್ನೂರಿನಲ್ಲಿ ಎಂದೆಂದಿಗೂ ಈ ಒಂದು ನ್ಯಾಯಬದ್ಧ ಹೋರಾಟದ ಜೊತೆ ನಾನು ಎಂದೆಂದಿಗೂ ಇರ್ತೀವಿ. ನಮಗೆ ಒಂದು ಪರಿವರ್ತನೆ ಬೇಕು, ಹೋರಾಟದಿಂದನೇ ಅದು ಸಾಧ್ಯ.
ಕೆರೆದು ಫಲವೇನು? ಮಾತಿನಂತೆ ಮನವಿಲ್ಲದ ಜಾತಿ ಡಂಬರು ನೋಡಿ ನಗುವ ಕೂಡಲ ಸಂಗಮ ದೇವ. ಸೊ ಇವತ್ತು ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ. ಯಾವತ್ತಾದ್ರೂ ಬದಲಾವಣೆ ಆಗಿದೆ ಅಂದ್ರೆ ಯಾರೋ ಮೇಲಿಂದ ಕೊಡೋ ದಯಾ ದಾನ ದಾಕ್ಷಿಣ್ಯದಿಂದ ಅಲ್ಲ, ತಳಮಟ್ಟದ ಹೋರಾಟದಿಂದ. ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ ಅಂತ ಹೇಳಿ ನಾನು ನಿಮ್ಮ ಜೊತೆ ನಿಂತಿರ್ತೀನಿ. ನೈತಿಕ ಬೆಂಬಲ.
ಹೌದು ವೀಕ್ಷಕರೇ, ಈಗಾಗಲೇ ಪೌರ ನೌಕರರ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದಿದೆ. ತಮ್ಮ ಹಕ್ಕಿಗಾಗಿ ಧ್ವನಿ ಎತ್ತಿರುವ ನೌಕರರ ಬೆಂಬಲಕ್ಕೆ ಚಲನಚಿತ್ರ ನಟರು ಸೇರಿ ಸ್ಥಳೀಯರು ಹಾಗೂ ಮುಖಂಡರುಗಳು ಬೆಂಬಲವನ್ನು ಸೂಚಿಸಿದಂತೆ ಕಾಣುತ್ತಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಬಹುಬೇಗನೆ ಪೌರ ನೌಕರರ ಬೇಡಿಕೆಯನ್ನು ಈಡೇರಿಸಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.